ಎಲ್ಲರಿಗೂ ನಮಸ್ಕಾರ. ಸತ್ಯಪ್ರಿಯ KGL 621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇನ್ನೇನು ಗಣೇಶನ ಹಬ್ಬ ಮುಗಿಯಿತು, ಗಣೇಶನ ವಿಸರ್ಜನೆಯೂ ಆಯಿತು. ಇಂದು ಸೋಮವಾರದಿಂದ ದಿನಾಂಕ 8/9/2025ರಿಂದ 21/9/2025ರವರೆಗೆ ಪಿತೃಪಕ್ಷ ಅಂದರೆ ಪಕ್ಷಮಾಸ. ಪಕ್ಷಮಾಸ ಎಲ್ಲರೂ ಹಿಂದೂಗಳು ಎಲ್ಲರೂ ಆಚರಿಸುತ್ತಾರೆ. ಹೌದು, ಇದು ಏಕೆ ಆಚರಿಸುತ್ತಾರೆ? 15 ದಿನ ಆ ದೇವರಿಗೆ ಹೆಚ್ಚಾಗಿ ಯಾರೂ ಪೂಜೆ ಪುನಸ್ಕಾರ ಮಾಡುವುದಿಲ್ಲ. ನಂತರ ಮಹಾಲಯ ಅಮಾವಾಸ್ಯ ಕೊನೆಯ ದಿನ, ನಂತರ ನವರಾತ್ರಿ ಪ್ರಾರಂಭವಾಗುವುದು. ಹೀಗೆ ಹಬ್ಬಗಳು ವರ್ಷ ಎಲ್ಲ ಮಾಡುತ್ತೇವೆ. ಆದರೆ ಒಂದು 15 ದಿನ ನಮ್ಮ ಜನ್ಮದಾತರಿಗೆ, ನಮ್ಮ ಪೂರ್ವಜರಿಗೆ ಒಂದು ಪೂಜೆ ಮಾಡುವುದು ಒಂದು ಹಿಂದೂ ಸಂಪ್ರದಾಯ. ಹೌದು, ಈ ಸಂಪ್ರದಾಯ ಹೇಗೆ ಬಂತು, ಏನು ಎಂಬುದು ತಿಳಿದುಕೊಳ್ಳೋಣ ಬನ್ನಿ. ಹಾಗೂ ನನ್ನ ಈ ಸತ್ಯಪ್ರಿಯ KGL 621 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಬನ್ನಿ, ಈ ಪಕ್ಷ ಮಾಸದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಕ್ಷ ಮಾಸ ಏನು ಎಂಬುದು ತಿಳಿದುಕೊಳ್ಳೋಣ ಬನ್ನಿ. ನೋಡಿ, ಈ ಒಂದು ಪಕ್ಷಮಾಸದ ಪಕ್ಷಶ್ರಾದ್ದಗಳಲ್ಲಿ ಈ ಅವಧಿಯಲ್ಲಿ ನಾವು ನಮ್ಮ ಪಿತೃಗಳಿಗೆ ಜ್ಞಾನ, ಶಕ್ತಿ, ಭಕ್ತಿ, ಸಂಪತ್ತು, ಸಂತಾನ ಮೊದಲಾದ ಅಖಂಡ ಫಲಗಳನ್ನು ಇತ್ತು ಆಶೀರ್ವಾದ ಮಾಡಲಿ ಎಂದು ನಾವು ಅವರ ಪೂಜೆಯನ್ನು ಮತ್ತು ತರ್ಪಣವನ್ನು ಮಾಡುತ್ತೇವೆ. ಇನ್ನು ಪಿತೃಕಾರ್ಯಗಳನ್ನು ಮಾಡದವರಿಗೆ ಅಥವಾ ಅವರ ಕುಟುಂಬದಲ್ಲಿ ಯಾರಿಗಾದರೂ ಪಿತೃದೋಷವಿದ್ದಲ್ಲಿ, ಅಂದರೆ ವಯಸ್ಸಾದ ಹಿರಿಯರಿಗೆ ಅವರಿಗೆ ಸರಿಯಾಗಿ ನೋಡಿಕೊಳ್ಳದೆ, ಅವರಿಗೆ ಔಷಧಿ ಹಣ ಏನು ಕೊಳ್ಳದೆ ಅವರಿಗೆ ದುಃಖದಲ್ಲಿ ಸಾಯುವಂತೆ ಮಾಡಿದರೆ ಅವರಿಗೆ ತೊಂದರೆ ಕೊಡುವುದು, ಅವರನ್ನು ಸರಿಯಾಗಿ ಗಮನಿಸದೆ ಇರುವುದು, ಹಾಗೆ ಯಾವುದೋ ಕಾರಣದಿಂದ ಅವರು ವಂಚನೆ ಮಾಡುವುದು ಅಥವಾ ಪೂರ್ವಜರು ಮೃತವಾಗಿರುವುದು ಹಾಗೂ ವಿಷಪ್ರಾಶನದಿಂದ ಅಪಘಾತದಿಂದ ಮರಣ ಹೊಂದಿರುವುದು, ಅವರ ಕುಟುಂಬದಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಆಗದೆ ಇರುವುದು ಅಥವಾ ಪಿತೃಗಳಿಗೆ ಮೋಸ ಮಾಡಿ ಅವರ ಹಣ ಆಸ್ತಿ ಲಪಟಿಸ್ತಾ ಇರುವುದು, ಇಂತಹ ಮುಂತಾದ ಕಾರಣಗಳಿಂದ ಪಿತೃದೋಷ ಉಂಟಾಗುತ್ತೆ. ಇನ್ನು ಅನೇಕ ವಿಚಾರಗಳಲ್ಲಿ ಪಿತೃಗಳು ಶಾಪವನ್ನು ಸಹ ನೀಡುತ್ತಾರೆ. ಅವರಿಗೆ ಸರಿಯಾಗಿ ನಾವು ನೋಡಿಕೊಳ್ಳದೆ ಹೋದರೆ ಅವರ ಶಾಪ ನಮಗೆ ತಟ್ಟುತ್ತೆ. ಆದ್ದರಿಂದ ಪಿತೃದೋಷವನ್ನು ಪರಿಹಾರ ಮಾಡಿಕೊಳ್ಳಬೇಕಾಗುತ್ತೆ. ಪಿತೃಗಳ ಶಾಪದಿಂದ ವಂಶಾಭಿವೃದ್ಧಿ ಆಗುವುದಿಲ್ಲ. ಅದರಲ್ಲೂ ಅಂಗವೈಕಲ್ಯ, ಬುದ್ಧಿಹೀನತೆ, ರೋಗಾದಿ ಪೀಡಿತ ಸಂತಾನವಾಗಬಹುದು. ಆದ್ದರಿಂದ ಈ ಒಂದು ಪಕ್ಷಮಾಸದಲ್ಲಿ ನಾವು ಭಕ್ತಿಯಿಂದ ನಮ್ಮ ತಂದೆ ತಾಯಿಗಳಿಗೆ, ನಮ್ಮ ಪೂರ್ವಜರಿಗೆ ನಾವು ಪೂಜೆ ಮಾಡಿ ಅವರಿಗೆ ತರ್ಪಣ ನೀಡಿದರೆ ಅವರ ಆಶೀರ್ವಾದ ಮತ್ತೆ ನಾವು ಪಡೆಯಬಹುದು. ಈ ರೀತಿ ಮಹಾಭಾರತ ಪುರಾಣದಲ್ಲಿ ಒಂದು ಇದರ ಕುರಿತು ಒಂದು ಕಥೆ ಇದೆ. ಅದೇನೆಂದರೆ, ಪ್ರಿಯ ಶಿಷ್ಯ ಸೂರ್ಯಪುತ್ರ ಕರ್ಣ ಯುದ್ಧದಲ್ಲಿ ಹತನಾದ. ಆಮೇಲೆ ಅವನು ಸ್ವರ್ಗವನ್ನು ಸೇರಿ ಅವನಿಗೆ ಬಂಗಾರ ಮತ್ತು ಆಭರಣವನ್ನು ಆಹಾರವಾಗಿ ನೀಡಲಾಯಿತು. ಆದರೆ ಕರ್ಣ ಬಂಗಾರವನ್ನು ತಿನ್ನಲು ಸಾಧ್ಯವೇ? ಅವನು ನನಗೆ ಆಹಾರವನ್ನು ನೀಡಿ ಎಂದು ಕೇಳುತ್ತಾನೆ. ಆಗ ದೇವರಾಜ ಇಂದ್ರ ಹೇಳುತ್ತಾನೆ, ನೀನು ನಿನ್ನ ಪೂರ್ವಕರಿಗೆ ಅವರ ಶ್ರದ್ಧದಲ್ಲಿ ಅನ್ನವನ್ನು ದಾನವಾಗಿ ನೀಡಿಲ್ಲ. ಜೀವಮಾನ ಪೂರ್ತಿ ಬೇಕಾದಷ್ಟು ಆಭರಣಗಳನ್ನು, ಬಂಗಾರವನ್ನು ನೀನು ದಾನ ನೀಡಿದ್ದೀಯ. ಆದ್ದರಿಂದ ನಿನಗೆ ಆಹಾರ ಸಿಗುವುದಿಲ್ಲ ಎಂದು ಹೇಳುತ್ತಾನೆ. ಆಗ ಕರ್ಣ ಹೇಳುತ್ತಾನೆ, ನನಗೆ ನನ್ನ ಪೂರ್ವಜರ ಬಗ್ಗೆ ಏನೂ ಗೊತ್ತಿಲ್ಲ, ಯಾವ ಶ್ರಾದ್ದವನ್ನು ನಾನು ಮಾಡಲಿ ಎಂದು ಹೇಳುತ್ತಾನೆ. ಅದಕ್ಕಾಗಿ ಅವನಿಗೆ ಒಂದು ವಿಶೇಷ ಪರಿಹಾರ ರೂಪವಾಗಿ 15 ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಶ್ರಾದ್ದ ಮಾಡಿ ಅವರ ನೆನಪಿನಲ್ಲಿ ಆಹಾರವನ್ನು ದಾನ ಮಾಡಲು ಅನುಮತಿ ನೀಡುತ್ತಾರೆ. ಆ ಕಾಲವನ್ನೇ ಪಿತೃಪಕ್ಷ ಮಾಸ ಎನ್ನುತ್ತಾರೆ. ಆ 15 ದಿನದಲ್ಲಿ ಈ ಮಹಾಲಯ ಅಮಾವಾಸ್ಯೆ ಎಂದು ಹೇಳುತ್ತಾರೆ. ಏನು ಮಹಾಲಯ ಅಮಾವಾಸ್ಯೆ ಎಂದರೆ, ಮಹಾ ಎಂದರೆ ದೊಡ್ಡದು, ಲಯ ಎಂದರೆ ನಾಶ. ಸಮುದ್ರ ಮಥನ ಸಂದರ್ಭದಲ್ಲಿ ಬಹಳ ಋಷಿಗಳು ಮತ್ತು ದೇವತೆಗಳು ರಾಕ್ಷಸರಿಂದ ಸಂಹರಿಸಿರುತ್ತಾರೆ. ಆಗ ದೇವತೆಗಳು ಋಷಿಗಳು ಪೂರ್ವಜನರಾಗಿದ್ದರಿಂದ ಅವರ ನೆನಪಿನಲ್ಲಿ ಮಹಾಲಯ ಪಕ್ಷವನ್ನು ಆಚರಿಸುತ್ತೇವೆ. ಅದುವೇ ಸರ್ವ ಪಿತೃ ಮಹಾ ಅಮಾವಾಸ್ಯೆ ಎಂದು ಹೇಳಲಾಗುತ್ತೆ. ಅವರ ಒಂದು ಮನಃಶಾಂತಿಗಾಗಿ ಅನೇಕ ಋಷಿಗಳು ಆ ಸಮುದ್ರ ಮಥನದ ಸಮಯದಲ್ಲಿ ಅಸುರರಿಂದ ಸಾವಿಗೀಡುತ್ತಾರೆ. ಅವರ ಒಂದು ಶಾಂತಿಗಾಗಿ ಮಹಾಲಯ ಅಮಾವಾಸ್ಯೆಯನ್ನು ನಾವು ಆಚರಣೆ ಮಾಡುತ್ತೇವೆ. ಹಾಗೂ ಮಹಾಲಯ ಅಮಾವಾಸ್ಯೆ ಯಾಕೆ ಪಿತೃಗಳಿಗೆ ತಿಲಾರ್ಪಣವೇಕೆ ಮಾಡಬೇಕು, ಪಿತೃಗಳಿಗೆ ತಿಲಾರ್ಪಣ ಏಕೆ ಮಾಡಬೇಕು ಎಂಬುದರ ಬಗ್ಗೆಯೂ ಒಂದು ವಿಶೇಷವಾದ ಮಾಹಿತಿ ಇದೆ. ಎಳ್ಳುಗಳು ಅಭಿಮಾನಿ ದೇವತಾ ಸೋಮ. ಸೋಮ ಅಂದರೆ ಚಂದ್ರ. ಅವು ಅವನ ವೃದ್ಧಿಗೆ ಕಾರಣವಾಗಿದೆ. ಅವನೇ ಪಿತೃಗಳ ಆಧಾರ. ಪಿತೃಲೋಕಕ್ಕೆ ಚಂದ್ರನ ಮೇಲ್ಭಾಗದಲ್ಲಿದೆ. ಚಂದ್ರನ ಈ ಕಲೆಗಳೇ ಪಿತೃಗಳಿಗೆ ಆಹಾರ. ಆದುದರಿಂದ ಚಂದ್ರನಿಗೆ ಪ್ರಿಯವಾದ ಎಳ್ಳು ಪಿತೃದೇವತೆಗಳಿಗೆ ಪ್ರಿಯವಾಗಿದೆ ಎಂದು ತಿಳಿಯಬಹುದು. ಭೂಮಿಯಲ್ಲಿ ಸೂರ್ಯನ ಚಲನೆಗೆ ಅನುಗುಣವಾಗಿ ರಾತ್ರಿ ಹಗಲು ಆಗುತ್ತೆ. ಪಿತೃಲೋಕದಲ್ಲೂ ಸೂರ್ಯನ ಚಲನೆಗೆ ಕಾಲವು ನಡೆಯಲು ಕಾರಣವಾಗಿದೆ. ಭೂಮಿಯಲ್ಲಿ 24 ಗಂಟೆ ಒಂದು ದಿನವಾದರೆ ಚಂದ್ರನಲ್ಲಿ ಶುಕ್ಲ ಪಕ್ಷದ 15 ದಿನ ರಾತ್ರಿ ಹಾಗೂ ಕೃಷ್ಣ ಪಕ್ಷದ 15 ದಿನ ಹಗಲು, ಹೀಗೆ ಒಂದು ತಿಂಗಳು ಆಗುತ್ತೆ. ನಮ್ಮ ಕಾಲವೂ ಅವರಿಗೆ ಒಂದು ದಿನವಾಗುವುದು. ಶುಕ್ಲ ಪಕ್ಷದ ಅಷ್ಟಮಿಯಂದು ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಪಿತೃಗಳಿಗೆ ರಾತ್ರಿಯಾದರೆ, ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಹಗಲು, ಅಂದರೆ ನಮ್ಮ ಒಂದು ತಿಂಗಳು ಪಿತೃಗಳಿಗೆ ಒಂದು ದಿನ. ಆಗ ಪಿತೃಗಳಿಗೆ ಅಮಾವಾಸ್ಯೆ ನಡುವೆ ಮಧ್ಯಾಹ್ನವೆನಿಸುತ್ತೆ. ಆದ್ದರಿಂದ ಅಮಾವಾಸ್ಯೆಯಂದು ಪಿತೃಗಳಿಗೆ ತಿಲಾರ್ಪಣ ಮಹತ್ವದ್ದು. ದಕ್ಷಿಣಾಯದ ಕನ್ಯಾ ಮಾಸದಲ್ಲಿ ಸೂರ್ಯನು ಭೂಮಿಗೆ ಅತೀ ಸಮೀಪದಲ್ಲಿ ಇರುವುದರಿಂದ ಪಿತೃಪಕ್ಷದಲ್ಲಿ ತರ್ಪಣ ಶ್ರದ್ಧಕ್ಕೆ ಹೆಚ್ಚಿನ ಮಹತ್ವವಿದೆ. ಅದೇ ರೀತಿ ಆ ಪಿತೃಪಕ್ಷದಲ್ಲಿ ದರ್ಬೆಯನ್ನು ಹೆಚ್ಚಾಗಿ ಉಪಯೋಗಿಸುತ್ತಾರೆ. ಯಾಕೆ ದರ್ಬೆಯನ್ನೇ ಯಾಕೆ ಉಪಯೋಗಿಸುತ್ತಾರೆ ಅಂದರೆ, ದರ್ಬೆಯ ಪಾವಿತ್ರ್ಯದ ಬಗ್ಗೆ ಒಂದು ಹಿಂದೆ ಒಂದು ಕಥೆ ಇದೆ. ಅದೇನೆಂದರೆ, ದರ್ಬೆ, ಕುಶ, ಕಾಶ, ಬಾರಿ ಇವುಗಳು ಪವಿತ್ರ ದರ್ಬೆಯ ವಿವಿಧ ನಾಮಗಳು. ಒಮ್ಮೆ ಗರುಡನು ತನ್ನ ತಾಯಿಯಾದ ವಿನೀತೆಗೆ ಸರ್ಪಗಳ ತಾಯಿಯಾದ ಕುದ್ರುವಿನಿಂದ ದಾಸ್ಯ ಮುಕ್ತಿ ಪಡೆಯಲು ದೇವೇಂದ್ರನಿಂದ ಅಮೃತವನ್ನು ಪಡೆದು ಅವನು ಸರ್ಪಗಳಿಗೆ ನೀಡುವುದಕ್ಕಾಗಿ ನೀವೆಲ್ಲರೂ ಸ್ನಾನ ಮಾಡಿಕೊಂಡು ಬನ್ನಿ ಎಂದು ಅವರು ಶುದ್ಧರಾಗಿ ಬರಲು ಹೇಳುತ್ತಾನೆ. ಆಗ ಆ ಸರ್ಪಗಳು ಪುನಃ ಬರುವವರೆಗೂ ಅಮೃತವನ್ನು ದರ್ಬೆಯ ಮೇಲೆ ಇಡುತ್ತಾನೆ. ಅಷ್ಟರಲ್ಲಿ ದೇವೇಂದ್ರನೆಂಬುದು ಅಮೃತವನ್ನು ಹೊತ್ತುಕೊಂಡು ಹೋಗುವಾಗ ಅಮೃತದ ಒಂದು ಬಿಂದು ದರ್ಬೆಯ ಮೇಲೆ ಬೀಳುತ್ತದೆ. ಆದುದರಿಂದ ದರ್ಬೆಯು ಶುದ್ಧವಾಗಿದೆ ಮತ್ತು ಪವಿತ್ರವೆನಿಸಿದೆ. ಅಲ್ಲದೆ ಯಜ್ಞವರಹ ರೂಪಿ ಭಗವಂತನ ರೋಮದಿಂದ ದರ್ಬೆಯು ಬೆವರಿನಿಂದ ಎಳ್ಳು ಹೊರಬಂದ ಕಾರಣ ಇವು ಎಲ್ಲ ಕಾರ್ಯಗಳಿಗೆ ಪಾವಿತ್ರ್ಯತೆ ನೀಡಲು ಬೇಕಾಗುತ್ತೆ. ಈ ದರ್ಬೆಗೆ ಅನುಸಾರವಾಗಿ ಪಿತೃದೋಷವಿರುವವರು ನದಿಯ ತಟದಲ್ಲಿ ಮೊದಲು ಏನು ಮಾಡ್ತಾರೆ, ಅವರು ಮೋಕ್ಷನಾರಾಯಣ ಬಲಿಪೂಜೆಯನ್ನು ಮಾಡಬೇಕಾಗುತ್ತೆ. ನಂತರ ಅಶ್ಲೇಷ ಬಲಿಪೂಜೆ, ನಂತರ ತಿಲ ತರ್ಪಣ, ಆಮೇಲೆ ಪಿಂಡ ಪ್ರದಾನ, ವಿಷ್ಣುಪಾದ ವೈಕುಂಠ ದ್ವಾರದರ್ಶನ, ಹೀಗೆ ಪೂಜೆಯನ್ನು ನದಿಯ ತಟದಲ್ಲಿ ಕುಳಿತು ಮಾಡುತ್ತಾರೆ. ತದನಂತರ ಶ್ರೀಮನ್ನಾರಾಯಣನ ದರ್ಶನ ಮಾಡುವುದು. ಈ ಪೂಜೆಗಳನ್ನು ಸೂಕ್ತ ಒಂದು ವಿಧಿವಿಧಾನದಿಂದ ಮಾಡಿದರೆ ನಮಗೆ ಸಹ ನಮ್ಮ ಪಿತೃಗಳಿಗೆ ಸ್ವರ್ಗಪ್ರಾಪ್ತಿಯಾಗುವುದು ಎಂಬುದು ಹಿಂದೂಗಳ ಒಂದು ನಂಬಿಕೆ. ಈ ಒಂದು ಪೂಜೆಯನ್ನು ನಾವು 15 ದಿನ, ಅಂದರೆ ದಿನಾಂಕ 8/9/2025ರಿಂದ 21 9/2025ರವರೆಗೆ ಮಹಾಲಯದ ಅಮಾವಾಸ್ಯೆವರೆಗೂ ಈ ಒಂದು ಪಿತೃತರ್ಪಣ, ತಿಲತರ್ಪಣ ಮಾಡಬೇಕಾಗುತ್ತೆ. ಹಿಂದೂಗಳು ಎಲ್ಲರೂ ಆಚರಿಸುತ್ತಾರೆ. ಇದನ್ನು ವಿಧಿವಿಧಾನವಾಗಿ ಆಚರಿಸಿ ಹಾಗೂ ನಮ್ಮ ಪೂರ್ವಜರಿಗೆ ಒಂದು ಶ್ರದ್ಧೆಯಿಂದ ಒಂದು ನಮಸ್ಕಾರವನ್ನು ಮಾಡಿ ಹಾಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನಂತರ ಈ ಒಂದು ಅಮಾವಾಸ್ಯೆ ಮುಗಿದ ನಂತರ ನವರಾತ್ರಿ ಪ್ರಾರಂಭವಾಗುವುದು. ಈ ದಿನಾಂಕ 22ರಿಂದ ನವರಾತ್ರಿ ಪ್ರಾರಂಭವಾಗುವುದು. ಹಾಗೂ ಎಲ್ಲರಿಗೂ ಶುಭವಾಗಲಿ. ಈ ಒಂದು ನಮ್ಮ ಪೂರ್ವಜರ ಪೂಜೆಯನ್ನು ಎಲ್ಲರೂ ಮಾಡಿ ಎಂದು ನಾನು ಹೇಳುತ್ತಾ, ಈ ಕುರಿತು ನನಗೆ ತಿಳಿದ ಮಟ್ಟಿಗೆ ನಾನು ಮಾಹಿತಿ ನೀಡಿರುತ್ತೇನೆ. ಮಹಾಲಯ ಅಮಾವಾಸ್ಯೆ ಎಂದರೇನು, ತಿಲತರ್ಪಣ ಮಾಡುವುದೇಕೆ, ಪಿತೃದೋಷ ನಿವಾರಣೆ ಏನು ಮಾಡುವುದು ಎಂಬುದಾಗಿ ಕೆಲವು ಮಾಹಿತಿ ತಮಗೆ ತಿಳಿಸಿದ್ದೇನೆ. ನಿಮ್ಮ ನೆಂಟರಿಗೂ ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಹಾಗೂ ನನ್ನ ಈ ಸತ್ಯಪ್ರಿಯ KDL 61 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರುವ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸುತ್ತೇನೆ. ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ನನ್ನ ಎಲ್ಲ ಒಂದು ವಿಡಿಯೋಗಳನ್ನು ತಾವು ನೋಡಬಹುದು. ಹಾಗೂ ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಪಿತೃಮಾಸ ಪ್ರಾರಂಭವಾಗುತ್ತೆ, ಶುಕ್ಲಮಾಸ. ತಮಗೆಲ್ಲರಿಗೂ ವಂದನೆಗಳು.